ನಮಸ್ತೆ ಸ್ನೇಹಿತರೆ, ಇವತ್ತು ಒಂದು ಚರ್ಚೆ ಬಂದಿತ್ತು. ಏನು ಅಂತ ಹೇಳಿದರೆ, ಹೆಣ್ಣು ಮಕ್ಕಳು ಪಿಂಡ ಪ್ರಧಾನ, ಶ್ರಾದ್ದ, ತಿಥಿ ಇಂಥವನ್ನೆಲ್ಲ ಮಾಡಬಹುದಾ ಅಂಥೇಳಿ. ಸಾಮಾನ್ಯವಾಗಿ ನಾವು ಇವತ್ತಿನವರೆಗೂ ಹೆಣ್ಮಕ್ಳೆಲ್ಲೂ ಮಾಡಿದ್ದು ನೋಡಲಿಲ್ಲ, ಬರೀ ಗಂಡು ಮಕ್ಕಳಷ್ಟೇ ಮಾಡ್ತಾಯಿರ್ತಾರೆ. ಆ ಉದ್ದೇಶದಿಂದ ನಾನು ಮಾಡೋದಕ್ಕೆ ಬರಲ್ಲ ಅಂತ ಹೇಳಿದೆ. ಆವಾಗ ಅವರು ಸ್ವಲ್ಪ ತಿಳ್ಕೊಂಡಂಥವ್ರಾಗಿದ್ದರು. ಅವ್ರೇನಂದರು, ಸೀತಾದೇವಿ ಮಾಡಲಿಲ್ಲೇನ್ರಿ, ಹಾಗಂದರೆ ಮಾಡ್ಬೋದಲ್ಲ, ಸೀತಾದೇವಿ ಮಾಡಿದ್ಲಲ್ಲ ಅಂಥೇಳಿ. ಅದಕ್ಕೆ ಮೊದಲನೆಯದಾಗಿ ಯಾಕೆ ಹೆಣ್ಣುಮಕ್ಕಳು ಮಾಡಬಾರ್ದು ಅನ್ನೋದಕ್ಕೆ ಏನಂತ ಹೇಳಿದರೆ, ಮದುವೆ ಒಳಗೆ ಹೆಣ್ಮಕ್ಕಳಿಗೆ ಕನ್ಯಾದಾನ ಅಂಥೇಳಿ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಮಹಾಸಂಕಲ್ಪ ಹೇಳಿ ಒಂದು ಶ್ಲೋಕ, ಒಂದು ಸಂಕಲ್ಪದೊಳಗೆ ಒಂದು ವಾಕ್ಯ ಬರುತ್ತೆ, ದ್ವಾದಶ ವರಾನ್ ದ್ವಾದಶ ಪರಾನ್ ಮಮ ಪಿತೃಣಾಂ ನಿರತಿಶಯಾನಂದ ಶಾಶ್ವತ ಬ್ರಹ್ಮಲೋಕ ಪ್ರಾಪ್ತ್ಯರ್ಥಂ ಅಂಥೇಳಿ ಒಂದು ವಾಕ್ಯ ಬರುತ್ತೆ. ಅಂದರೆ ನಾನಿವತ್ತು ಮಾಡ್ತಕ್ಕಂಥ ಕನ್ಯಾದಾನದಿಂದ ನನ್ನ ಹಿಂದಿನ ಹತ್ತು ಮುಂದಿನ ಹತ್ತು ಜನ್ಮದವರೆಗೆ ಎಲ್ಲ ಪಿತೃಗಳು ಶಾಶ್ವತವಾದಂಥ ಬ್ರಹ್ಮಲೋಕವನ್ನು ಪಡೀಲಿ ಅಂಥೇಳಿ ಬರುತ್ತೆ. ಹಾಗಾಗಿ ಹೆಣ್ಣು ಮಕ್ಕಳಿಗೆ ಮದುವೆಯಲ್ಲಿ ಕನ್ಯಾದಾನದೊಳಗೇ ಅವರಿಗೆ ಪಿತೃದೋಷ ಮುಂದೆ ಇರೋದಿಲ್ಲ, ಅವರು ಆ ಕುಟುಂಬದ ಋಣವನ್ನು ಕಳ್ಕೊಳ್ತಾರೆ ಅಂಥೇಳಿ. ಹಾಗಾಗಿ ಅವರು ವೈಯಕ್ತಿಕವಾಗಿ ಮತ್ತೆ ಶ್ರಾದ್ದ ಕರ್ಮಗಳನ್ನು, ಪಿಂಡ ಪ್ರದಾನಗಳನ್ನು ಯಾವುದನ್ನು ಸಹ ಮಾಡೋದಕ್ಕೆ ಬರೋದಿಲ್ಲ, ಮಾಡಬಾರ್ದು ಅಂಥೇಳಿ. ಮತ್ತು ಗಂಡು ಮಕ್ಕಳು ಯಾಕೆ ಮಾಡಬೇಕು ಅಂತ ಹೇಳಿದರೆ, ಗಂಡು ಮಕ್ಕಳಿಗೆ ಪುಂನಾಮ ನರಕ ತ್ರಾಯತೆ ಇತಿ ಪುತ್ರ ಅಂತ ಹೇಳಿ ಬರುತ್ತೆ. ಪುಮ್ ಅಂಥೇಳಿ ನರಕವನ್ನು ದಾಟಿಸುವಂತನಿಗೆ ಮಕ್ಕಳಿಗೆ ಪುತ್ರ ಅಂತೇಳಿ ಕರಿತಾ ಇರ್ತಾರೆ. ಮತ್ತು ಯಾರು ಮಾಡಬೇಕು, ಆತ್ಮ ವೈ ಪುತ್ರನಾಮಾಸಿ ಅಂತ ಹೇಳಿ ಬರ್ತದೆ. ತಂದೆನೇ ಮಗನಾಗಿ ಹುಟ್ಟಿ ಬರ್ತಾನೆ ಅಂಥೇಳಿ. ಹಾಗಾಗಿ ಇವೆಲ್ಲ ಕಾರಣದಿಂದ ಗಂಡು ಮಕ್ಕಳು ಮಾತ್ರ ಪಿಂಡ ಪ್ರದಾನಗಳನ್ನಾಗಲಿ, ತಿಥಿಗಳನ್ನಾಗಲಿ, ಶ್ರಾದ್ದ ಕರ್ಮಗಳನ್ನಾಗಲಿ ಮಾಡಬೇಕು ಅಂಥೇಳಿ ಶಾಸ್ತ್ರದೊಳಗೆ ಹೇಳಿರ್ತಕ್ಕಂಥದ್ದು. ಹಾಗಿದ್ದರೆ ಅಕಸ್ಮಾತ್ ಮದುವೆ ಆಗದಲ್ಲೇ ಉಳಿದಂಥ ಕನ್ಯೆಯಾಗಿ ಇದ್ದಂಥ ಹೆಣ್ಣುಮಗಳು ತಂದೆದು ಶ್ರಾದ್ದಗಳನ್ನು ಅಥವಾ ತಾಯಿ ಶ್ರಾದ್ದನ ಮಾಡ್ಬೋದೇನೋ ಅಂತ ಹೇಳಿದರೆ, ಮದುವೆ ಆಗದಲ್ಲೇ ಇದ್ದಂಥ ಹೆಣ್ಣಿಗೆ ಯಾವುದೇ ಕರ್ಮಗಳನ್ನು ಮಾಡೋದಕ್ಕೆ ಅವರಿಗೆ ಅಧಿಕಾರ ಇಲ್ಲ. ಮೊದಲನೇದಾಗಿ ಅವ್ರು ಏನೇ ಕರ್ಮಗಳನ್ನು ಮಾಡ್ಬೇಕಂದ್ರೂ ಒಂದು ತಂದೆ ಮಾಡಬೇಕು, ಇಲ್ಲ ಗಂಡನಿಂದ ಮಾಡಬೇಕು, ಇಲ್ಲ ಮಗನಿಂದ ಮಾಡಿಸ್ಬೇಕು ಅಂಥೇಳಿ ಅವರಾಗೆ ವೈಯಕ್ತಿಕವಾಗಿ ಯಾವುದನ್ನು ಮಾಡೋದಕ್ಕೆ ಆಗೋದಿಲ್ಲ. ಸೀತಾದೇವಿ ಪ್ರಸಂಗ ಬಂತಲ್ಲ ಅಂತ ಹೇಳಿದರೆ, ಸೀತಾದೇವಿಯ ಕಥೆಯೊಳಗೆ ಬರ್ತದೆ ಏನು ಅಂತ ಹೇಳಿದರೆ, ಇದು ನಾನು ಓದಿದ್ದಲ್ಲ, ಯಾರ ಹತ್ರ ಬಾಯಲ್ಲಿ ಕೇಳಿದ್ದು, ಹಾಗಾಗಿ ಹೇಳ್ತಾ ಇದ್ದೀನಿ. ಗಯಾಗೆ ರಾಮ ಲಕ್ಷ್ಮಣ ಸೀತಾ ಕಾಡಿನೊಳಗೆ ಬರ್ತಾರೆ. ಗಯಾಗೆ ಬಂದ ತಕ್ಷಣ ಅವತ್ತು ದಶರಥ ಮಹಾರಾಜನಿಗೆ ಪಿಂಡ ಪ್ರದಾನ ಮಾಡಬೇಕು ಅಂಥೇಳಿ ಅವರು ಕಾಡಿಗೆ ಹೋಗಿ ನಾವು ಗೆಡ್ಡೆ ಗೆಣಸು ಎಲ್ಲ ತಗೊಂಡು ಬರ್ತೀವಿ, ಪಿಂಡ ಪ್ರದಾನ ಮಾಡಿ ಶ್ರಾದ್ದ ಎಲ್ಲ ಇವತ್ತು ಮುಗಿಸೋಣ ತಂದೆದು ಅಂಥೇಳಿ ಅಂತಾರೆ. ಸರಿ ಆಯಿತು ಅಂತ ಸೀತೆ ಒಪ್ಕೊಂತಾಳೆ. ಇವ್ರು ಕಾಡಿಗೆ ಹೋದರು ಭಾಳ ಲೇಟಾಗಿ ಬರ್ತಾರೆ. ಯಾಕೆ ಅಂತಂದರೆ ಶ್ರಾದ್ದಕ್ಕೆ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡುವರೆಯಿಂದ ನಾಲ್ಕು ಗಂಟೆ ಮೂರುವರೆ ನಾಲ್ಕು ಗಂಟೆವರೆಗೂ ಸಮಯ ಇದೆ, ಅದರ ಮೇಲೆ ಮಾಡೋ ಹಾಗಿಲ್ಲ. ಆವಾಗ ಲೇಟಾಗಿ ಬಂದಾಗ ದಶರಥ ಮಹಾರಾಜ, ಸೀತೆ ನನಗೆ ಹಸುವಾಗ್ತಾ ಇದೆ, ಪಿಂಡದಾನ ಕೊಡು, ಏನಾದರೂ ಕೊಡು ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ಇಲ್ಲ ಅವರು ಕಾಡಿಗೆ ಹೋಗಿದ್ದಾರೆ ರಾಮ, ಅವರು ತಂದ ಮೇಲೆ ನಾನು ಗೆಡ್ಡೆ ಗೆಣಸನ್ನ ನಾನು ನಿಮಗೆ ಪಿಂಡ ಪ್ರದಾನ ಮಾಡಬೇಕು, ಈಗೇನು ಇಲ್ಲ ತರಲಿಕ್ಕೆ ಅಂತಂದಾಗ, ನೀನು ಭಕ್ತಿಯಿಂದ ಏನು ಕೊಡ್ತೀಯೋ ಅದನ್ನು ನಾನು ತಗೋತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಇವಳು ಸೀತಾದೇವಿ ಒಂದು ಮಣ್ಣಿನ ಉಂಡೆ ಮಾಡಿ ಆ ದಶರಥ ಮಹಾರಾಜನಿಗೆ ಕೊಡ್ತಾಳೆ. ಕೊಟ್ಟ ತಕ್ಷಣ ಅದನ್ನೇ ದಶರಥ ಮಹಾರಾಜ ಪಿತೃರೂಪದಿಂದ ಬಂದಂಥವನು ಸ್ವೀಕಾರ ಮಾಡಿ ನಿನಗೆ ಶ್ರೇಯಸ್ಸಾಗಲಿ ಅಂಥೇಳಿ ಆಶೀರ್ವಾದ ಮಾಡ್ದ ಅಂಥೇಳಿ ಇದು ಕಥೆ ಒಳಗೆ ಹೇಳಿರ್ತಕ್ಕಂಥದ್ದು. ಇಲ್ಲಿ ಸೂಕ್ಷ್ಮವಾಗಿ ನಾವು ನೋಡಿದ್ವಿ ಅಂತಂದರೆ ಸೀತಾದೇವಿಗೆ ಶ್ರೇಯಸ್ಸಾಯ್ತಾ? ನೀವು ವೈಯಕ್ತಿಕವಾಗಿ ಯೋಚನೆ ಮಾಡಿದ್ರಿ ಅಂತಂದ್ರೆ ಯಾರೇ ಆಗಲಿ ಶ್ರಾದ್ದ ಪಕ್ಷ ತಿಥಿ ಕರ್ಮಗಳನ್ನು ಮಾಡಿದರೆ, ಪಿಂಡ ಪ್ರದಾನ ಮಾಡಿದರೆ ನನಗೆ ಒಳ್ಳೆಯದಾಗಲಿ, ನನ್ನ ಮಗನಿಗೆ ಒಳ್ಳೆಯದಾಗಲಿ, ಮಕ್ಕಳಿಗೆ ಒಳ್ಳೆಯದಾಗಲಿ ಅಂತ ಕೇಳ್ತಾರೆ. ಆದರೆ ಸೀತೆಗೆ ಕಷ್ಟನೇ ಬಂದಿದ್ದು. ಹಾಗಾಗಿ ಇಲ್ಲಿ ಹೆಣ್ಣುಮಕ್ಕಳು ಮಾಡೋದಷ್ಟು ಶ್ರೇಯಸ್ಸಲ್ಲ. ಈಗ ಯಾರಾದರೂ ನಾವು ಒಬ್ಬರ ಒಬ್ರಿಗೆ ಒಳ್ಳೇದಾಗಿದೆ ಅಂತಂದ್ರೆ ಅದನ್ನು ನಾವು ಅನುಸರಿಸ್ಬೋದು. ಅವ್ರಿಗೆ ಒಳ್ಳೇದಾಗಿಲ್ಲ ಅಂತ ನಮ್ಮ ಕಣ್ಣೆದುರಿಗೆ ಕಂಡಾಗ ಅದನ್ನು ಹೆಂಗೆ ಅನುಸರಿಸೋಕ್ಕಾಗ್ತದೆ? ಇನ್ನೊಂದು, ಈ ಸೀತಾದೇವಿಯ ಪ್ರಸಂಗ ಮತ್ತೆ ಮುಂದುವರಿತಾ ಹೋಗ್ತದೆ. ಏನು ಅಂತ ಹೇಳಿದರೆ, ಆ ಸಮಯದೊಳಗೆ ರಾಮ ಮತ್ತೆ ಬರ್ತಾನೆ. ಬಂದಾಗ ಅವನು ಪಿಂಡ ಪ್ರದಾನ ಮಾಡಬೇಕು ಅಂತೇಳಿ ಸಿದ್ಧತೆ ಮಾಡ್ಕೋಬೇಕಾದ್ರೆ ಸೀತೆ ಹೇಳ್ತಾಳೆ, ನಾನು ಪಿಂಡ ಪ್ರದಾನ ಮಾಡಿದ್ದೀನಿ ಅಂತೇಳಿ. ಆವಾಗ ನೀನು ಹೆಂಗೆ ಮಾಡ್ದಿ ಅಂತಿಲ್ಲ, ಅವ್ರು ಕೇಳಿದರು, ನಿಮ್ಮ ಅಪ್ಪಾಜಿ ಕೇಳಿದರು, ಪಿತೃಗಳು ಬಂದಿದ್ದರು, ನಾನು ಕೊಟ್ಬಿಟ್ಟೆ ಅಂತ ಹೇಳ್ತಾಳೆ. ಆವಾಗ ಅದಕ್ಕೆ ಏ ನಾನು ನಂಬಲ್ಲ ಇದನ್ನ ಅಂತಂದಾಗ, ಇಲ್ಲ ನಾ ಇಲ್ಲೇ ಇದ್ದರು ನೋಡ್ರಿ, ಬೇಕಾದ್ರೆ ಬ್ರಾಹ್ಮಣರು ಇದ್ದರು ಅವ್ರನ್ನ ಕೇಳ್ರಿ ಅಂತಂದಾಗ, ಬ್ರಾಹ್ಮಣರು ಇಲ್ಲ ನಾನು ನೋಡಲಿಲ್ಲ, ನಾನು ದುಡ್ಡು ಎಣಿಸ್ತಾ ಇದ್ದೆ ಅಂತ ಹೇಳ್ತಾರಂತೆ. ಅದಕ್ಕೆ ಸೀತಾದೇವಿ ಬ್ರಾಹ್ಮಣರಿಗೆ ಶಾಪ ಕೊಟ್ಲಂತೆ. ಅಂದರೆ ಎಲ್ಲ ಬ್ರಾಹ್ಮಣರಿಗಲ್ಲ, ಗಯಾದೊಳಗಿದ್ದರಿಗೆ ಅವರಿಗೆ ಪಾಂಡಾಗಳು ಅಂತೇಳಿ ಕರೀತಾ ಇರ್ತಾರೆ. ಅಂದರೆ ಅವರು ಬಂದಂಥ ವ್ಯಕ್ತಿಯನ್ನು ಪೀಡಿಸಿ ಪೀಡಿಸಿ ದುಡ್ಡು ಇಸ್ಕೋಬೇಕಂತೆ. ಅವನು ದುಡ್ಡು ಕೊಡಬೇಕಾದ್ರೆ ಇವ್ರಿಗೆ ಕೊನೆಗೆ ಬೈದ ಅಂದ್ರೆ ಮಾತ್ರ ಅವ್ರಿಗೆ ಶ್ರೇಯಸ್ಸಾಗತ್ತಂತೆ. ಇವ್ರು ಎಷ್ಟು ತಲೆ ತಿಂತೀಯ ಮರಿಯ ನೀನು, ತಗಲ್ ದುಡ್ಡು ಅಂತಂದು ಎಷ್ಟು ಕೊಟ್ಟರು ನಿಂಗೆ ತೃಪ್ತಿ ಇಲ್ಲಲ್ಲ ಅಂತ ಬೈದು ಹೋದರೆ ಅವರಿಗೆ ಶ್ರೇಯಸ್ಸಾಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಿಂಗೆ ಇದು ಆಡ ಮಾತಿನೊಳಗೆ ಬಂದಿದ್ದು, ನಾನು ಓದಿದ್ದಲ್ಲ ಎಲ್ಲೂ.
ಆವಾಗ ನಿಮಗೆ ಎಷ್ಟು ದುಡ್ಡು ಕೊಟ್ರೂ ಸಮಾಧಾನ ಆಗದಲ್ಲೇ ಇರಲಿ ಅಂತ ಅವರಿಗೆ ಬ್ರಾಹ್ಮಣರಿಗೆ ಸೀತಾದೇವಿ ಶಾಪ ಕೊಟ್ಟಳು ಅಂಥೇಳಿ. ಅದಾದ ನಂತರ ಮತ್ತೆ ಯಾರು ಇದ್ದರು? ಆಕಳಿತ್ತು ಇಲ್ಲೇ, ಗೋಮಾತೆ ಕೇಳ್ರಿ, ಗೋಮಾತೆ ಅಂತ ಸುಳ್ಳು ಹೇಳಲ್ಲ ಅಂದ. ಗೋಮಾತೆ, ನಾನು ಮೇಯೋದ್ರೊಳಗೆ ಹುಲ್ಲು ತಿನ್ನೋದ್ರೊಳಗೆ ನಾನು ಬ್ಯುಸಿಯಾಗಿದ್ದೆ, ನಾನು ನಿನ್ನ ಕಡೆ ನೋಡಲಿಲ್ಲ ಅಂತ ಹೇಳಿದಾಗ, ಓ ನೀನು ತಿನ್ನೋದಕ್ಕೆ ನೀನು ಕಾನ್ಸಂಟ್ರೇಷನ್ ಮಾಡಿದ್ಯಾ, ನನ್ನ ಬಗ್ಗೆ ನೀನು ಗಮನ ಕೊಡಲಿಲ್ಲ, ಇನ್ಮೇಲೆ ನೀನು ಎಂಜಲು ತಿನ್ನಂಗೆ ಆಗಲಿ ಅಂಥೇಳಿ ಶಾಪ ಕೊಟ್ಟಳು ಅಂಥೇಳಿ. ಇವತ್ತಿಗೂ ಹಳ್ಳಿ ಕಡೆಗೆಲ್ಲ ಆಕಳಿಗೆ ರಾತ್ರಿ ಆಗತ್ತಲ ಮುಸುರಿ ಇಟ್ಟು ಬರೋದು ಅಂತ ಕರೀತಾರೆ. ಮುಸುರಿ ಅಂತಂದ್ರೆ ಅವ್ರು ತಿಂದು ಬಿಟ್ಟಿದ್ದು ಎಂಜಲನ್ನೆಲ್ಲ ಉಳಿದಿದ್ದನ್ನೆಲ್ಲ ಒಂದು ಬಾಕ್ಸಿಗೆ ಹಾಕಿ, ಒಂದು ಡಬ್ರಿ ಒಳಗೆ ಹಾಕಿ ನೀರು ಹಾಕಿ ಏಸಿ ಅದನ್ನು ತಿನ್ನಿಸ್ತಾ ಇರ್ತಾರೆ. ನಾವು ಗೋಮಾತೆ ಅಂತೇಳಿ ಪೂಜೆ ಮಾಡ್ತೀವಿ, ಮುಸುರಿನ ಗೋಮಾತೆ ಕೊಡ್ತಾ ಇರ್ತೀವಿ. ಶ್ರೀ ಸೀತಾದೇವಿ ಶಾಪ ಕೊಟ್ಲು ಅಂತೇಳಿ. ಅದಾದ ನಂತರ ಸರಸ್ವತಿ ನದಿ ಹರಿತಾ ಇದೆ, ನದಿ ಕೇಳ್ರಿ ಅಂತ ಹೇಳಿದಾಗ ಸರಸ್ವತಿ ನದಿ ಹೇಳಿದ್ಲಂತೆ, ನಾನು ಹರಿಯೋದ್ರೊಳಗೆ ನಾನು ಗಮನ ಕೊಟ್ಟಿದ್ದೆ, ನಿನ್ನ ಕಡೆ ನೋಡಲಿಲ್ಲ ಅಂದಾಗ, ಓ ನಿನಗೆ ತುಂಬಿ ಹರಿತಾ ಇದ್ದೀನಿ ಅನ್ನೋಂಥ ನಿನಗೆ ಅಹಂಕಾರ ಇರೋದ್ರಿಂದ ನಿನ್ನಲ್ಲಿ ನೀರು ಹರಿದಲೇ ಹೋಗಲಿ ಅಂತಂದಾಗ ಇವತ್ತಿಗೂ ಸರಸ್ವತಿ ನದಿಯ ಪಾತ್ರ ಇದೆ. ನದಿ ದೊಡ್ಡದಾಗಿ ಕಾಣಿಸುತ್ತೆ, ಅದರಲ್ಲಿ ನೀರು ಹರಿತಾ ಇರೋದಿಲ್ಲ. ಗುಂಡಿ ತೆಗೆದ್ರೆ ಒಳಗಡೆಯಿಂದ ನೀರು ಹರಿತಾ ಇದೆ ಅಂತ ಹೇಳ್ತಾ ಇರ್ತಾರೆ. ಗುಪ್ತಗಾಮಿನಿ ಆಗಿದ್ದಾಳೆ ಸರಸ್ವತಿ ಅಂಥೇಳಿ. ಅದಾದ ನಂತರ ಅಲ್ಲಿದ್ದಂಥ ಅಕ್ಷಯ ವಟುವಿಗೆ ಹೇಳಿದ್ರಂತೆ, ಇಲ್ಲಿದೆ ಅಕ್ಷಯ ವಟುಗೆ ಕೇಳ್ರಿ ಅಂತಂದಾಗ ಅಕ್ಷಯ ವಟು ನಾನು ಹೂಗಳನ್ನು ಬಿಟ್ಟಿದ್ದೆ, ಅದ್ರ ಕಡೆ ಗಮನ ಇತ್ತು ನನಗೆ, ಹೂ ಬೀಳೋದ್ರ ಕಡೆಗೆ, ನಿನ್ನ ಕಡೆ ನೋಡಲಿಲ್ಲ ಅಂದಾಗ ನಿನಗೆ ಇನ್ಮೇಲೆ ಹೂವೇ ಬೀಳಬಾರ್ದು, ಹೂವೇ ಬಿಡಬಾರ್ದು ನೀನು ಅಂಥೇಳಿ ಶಾಪ ಕೊಟ್ಲು ಅಂಥೇಳಿ. ಅಕ್ಷಯ ವಟು ಅಂತ ಹೇಳಿದರೆ ಅರಳಿ ಮರ, ಅರಳಿ ಮರದೊಳಗೆ ಇವತ್ತಿಗೂ ಸಹ ಹೂ ಬೀಳೋದೇ ಇಲ್ಲ. ಈ ರೀತಿಯಾಗಿ ಸೀತಾದೇವಿಯ ಪ್ರಸಂಗ ಇದೆ. ಆದ್ದರಿಂದ ನನ್ನ ಪ್ರಕಾರ ಹೆಣ್ಮಕ್ಳು ಪಿಂಡ ಪ್ರದಾನ ಮಾಡೋದು ಅಷ್ಟು ಒಳ್ಳೆಯದಲ್ಲ. ಇದರ ಬಗ್ಗೆ ಮತ್ತೇನಾದರೂ ನಿಮ್ಮಲ್ಲಿ ಆಧಾರಗಳಿತ್ತಪ್ಪ ಅಂತಂದರೆ ದಯವಿಟ್ಟು ತಿಳಿಸ್ರಿ. ಇದರಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗಲಿ. ನಮಸ್ಕಾರ.